ಬರೀತಾ ಹೋಗ್ತೀನಿ. ತೋಳಿನುದ್ದ ಮೂರಿಂದ ಸ್ಟಾರ್ಟ್, ಕೆಲವ್ರು ಮೂರು ಇಂಚು ಇಟ್ಕೊತಾರೆ, ತೋಳಿನುದ್ದ ಇಷ್ಟೇ ಇಟ್ಕೊತಾರೆ. ನಾನು ಫಸ್ಟು ಭಾಗ್ಯ ಮೂರು ಇಂಚು ಮೂರುವರೆ ಇಂಚೇ ಇಡ್ತಿದ್ದಿದ್ದು. ಮೂರು ಇಂಚು ಬಂದಾಗ ಮೂರು ಇಂಚು ಅಥವಾ ನಾಲ್ಕು ಇಂಚು ಸೇಮ್ ಎರಡಕ್ಕೂ, ಇವೆರಡು ಸೈಜ್ಗೂ ಕೂಡ ನಾವು ಡೌನಿಂಗ್ ಎಷ್ಟು ತಗೊಬೇಕು ಅಂದರೆ
ಡಿಸ್ಪ್ಲೇ ಬಂದಾಗ ಕಾಣಿಸ್ತಿಲ್ಲ, ಏನು ಬರ್ತಿಲ್ಲ, ಇಷ್ಟು ಬರ್ತಿಲ್ಲ ಆ್ಯಕ್ಚುಲಿ.
ಬರ್ತಿಲ್ಲ, ಯಾಕೆ ಯಾರು ಕಾಣಿಸಿಲ್ಲ? ಹ್ಞೂ, ಅಂದಿಷ್ಟೇ ಟೇಬಲ್ಲು, ಓಕೆನಾ?
ಟೇಬಲ್ ಅಷ್ಟೇ ಇಟ್ಟಿರೋದು ನಾನು, ನಾನೇ ಇಟ್ಟಿದ್ದು ಟೇಬಲ್ ಅಷ್ಟೇ.
ಇಷ್ಟು ಬಂದಾಗ ನಾವು ಈಗ ತೋಳಿನ ಉದ್ದ ಎಷ್ಟು ತಗೊತೀವಿ ಗೊತ್ತಾ? ಮತ್ತು ಇಲ್ಲಿ ಇನ್ನೊಂದು ಲೈನ್ ಎಳಿತೀನಿ, ನಿಮ್ಗೆ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ಈಗ ತೋಳಿನ ಉದ್ದ ಮೂರು ಮೂರು ಅಥವಾ ನಾಲ್ಕು ಇಂಚ್ ತಗೊಂಡಾಗ ನಾವೇನು ಮಾಡ್ತೀವಿ, ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ತಗೊತೀವಲ್ವಾ? ಈಗ ಮೂರು ಇಂಚು ಅಥವಾ ಮೂರು ಇಂಚು ಅಂದರೆ ಪ್ಲಸ್ ಒಂದು ಇಂಚು ಮಾರ್ಜಿನ್ಗೆ ಅಂತ ತಗೊತೀವಿ, ನಾಲ್ಕು ಇಂಚ್ ಆಯಿತು. ಅದಕ್ಕೆ ನಾಲ್ಕು ಇಂಚು ಅಂತ ತಗೊಂಡಾಗ ಐದು ಇಂಚ್ ಆಯಿತು. ಐದು ಇಂಚ್ ಏನು ತಗೊತೀವಿ ನಾವು, ಅದರಲ್ಲಿ ಅರ್ಧ ಮಾಡ್ಕೊಬೇಕು. ಈಗ ಐದು ಇಂಚು ಉದ್ದ ಇತ್ತು ಅಂದರೆ ಅದರೊಳಗೆ ಹಾಫು ಎರಡೂವರೆ, ಆದರೆ ಮಾರ್ಜಿನು ಸೇರಿಸಿದ್ದೀನಿ ಇದ್ರೊಳಗೆ.
ಹ್ಮ್ ಹ್ಮ್
ಇಲ್ಲಿ ಮೂರು ಇಂಚಿಗೆ ಪ್ಲಸ್ ಒಂದು ಇಂಚು ತಗೊಬೇಕು ನೀವು. ಮೂರು ಇಂಚು ಈಗ ಆಯಿತು ಬಿಡು, ಒಂದು ಇಂಚು ಎಕ್ಸ್ಟ್ರಾ ತಗೊತೀವಿ. ಮೂ ತೋಳಿನ ಉದ್ದ ಮೂರು ಇಂಚಿಗೆ ನಾವು ಒಂದು ಇಂಚ್ ತಗೊಂಡು ನಾಲ್ಕು ಇಂಚ್ ತಗೊಬೇಕು ರೆಡಿ.
ಹ್ಮ್ ಹ್ಮ್ ಗೊತ್ತಾಯ್ತು.
ಇದು ನಾಲ್ಕು ಇಂಚ್ ಅಂದಾಗ ಪ್ಲಸ್ ಒಂದು ಇಂಚ್ ಸೇರಿಸಿ ಐದು ಇಂಚು ಈ ಥರ ಬರುತ್ತೆ.
ಐದು ಇಂಚು.
ಇಲ್ಲಿ ನಾಲ್ಕು ಇಂಚ್ ಬಂದಾಗ ನಾವು ನಾಲ್ಕು ಇಂಚ್ ಬಂದಾಗ ನಾಲ್ಕು ಇಂಚು ಮೂರು ಇಂಚು ಇಷ್ಟೆಲ್ಲ ಇದ್ದಾಗ ನಾವು ಡೌನಿಂಗ್ ಯಾವ ರೀತಿ ತಗೊಬೇಕು ಅಂದರೆ ಮೇಲಿಂದ ತಗೊಬಾರ್ದು, ಕೆಳಗಡೆಯಿಂದ ಡೌನಿಂಗನ್ನು ಮೇಲ್ಗಡೆಗೆ ಒಂದೂವರೆ ಇಂಚ್ಗೆ ತಗೊಬೇಕು ನೀವು.
ಕೆಳಗಡೆಯಿಂದ.
ಕೆಳಗಡೆ ನಾವೇನು ಮಾರ್ಜಿನಿಗೆ ತಗೊಂಡು ಬಿಟ್ಕೊಂಡಿರ್ತೀವಿ, ಅಲ್ಲಿಂದ ಕೆಳಗಡೆಯಿಂದ ಒಂದೂವರೆಗೆ ತೆಗೆದುಕೊಳ್ಳಿ. ಅದ್ರೊಳಗೆ ಹಾಫ್ ಇಂಚು ನಮಗೇನು ಸ್ಟಿಚಿಂಗ್ ಅಥವಾ ಅರ್ಧಕ್ಕಿಂತ ಕಡಿಮೆ ಸ್ಟಿಚಿಂಗಿಗೆ ಹೋಗುತ್ತೆ, ಅಂದರೆ ಕೆಳಗಡೆ ಲೈನಿಂಗ್ ಅಟ್ಯಾಚ್ ಮಾಡ್ತೀವಲ್ಲ ಅದಕ್ಕೆ ಹೋಗುತ್ತೆ. ಮಿಕ್ಕಿದ್ದು ನಮ್ಗೆ ಆಲ್ಮೋಸ್ಟ್ ಒಂದು ಕಾಲು ಇಂಚ್ವರೆಗೂ ನಮಗೆ ಕಂಕ್ಳು ಕೆಳಗಡೆ ಬಟ್ಟೆನ ಸಿಗುತ್ತೆ. ಅದು ಇದಕ್ಕೆ ಮಾತ್ರ ಮೂರು ಇಂಚ್ಗೆ ನಾಲ್ಕಕ್ಕೆ, ಆ ಐದು ಇಂಚ್ಗೆಲ್ಲ ನೀವೇನು ಮಾಡ್ಬೋದು ಹಾಫ್ ಆ್ಯಂಡ್ ಹಾಫು.
ಮೂರು ನಾಲ್ಕು.
ಈಗ ನಾಲ್ಕು ಇಂಚು ಐ ಐದು ಇಂಚ್ಗೆ ಹೋದ್ವಿ ನಾವು ಡೌನಿಂಗ್. ಇಲ್ಲಿ ಬಂದು ಐದು ಇಂಚ್ ಆಯಿತು, ನಾಲ್ಕು ಇಂಚು ಇದೇನು ಇಪ್ಪತ್ತೈದು ಅಂತ ಹಾಕಿದ್ದೀನಿ ನಾನು.
ನೀವು ಎರಡು ಕಾಲು ಹಾಕ್ಬೇಕಾಗಿತ್ತಕ್ಕ, ಒಂದು
ಎರಡು ಕಾಲು.
ನಾಲ್ಕು ಇಂಚ್ ಇತ್ತು,
ಎರಡೂವರೆ ಸರಿ, ಒಂದು ಬೈ ಎರಡು ಹಾಕ್ಬೇಕಿತ್ತು.
ನಾಲ್ಕು ಇಂಚಿಗೆ ರೆಡಿ ನಾಲ್ಕು ಇಂಚ್ ಆಗುತ್ತೆ. ಅದರಲ್ಲಿ ನಾವು ಡೌನಿಂಗ್ ಬಂದು ಒಂದೂವರೆ ತಗೊಬೇಕು, ಸರಿನಾ?
ಅರ್ಧ ಇಂಚು, ಒಂದೂವರೆ. ಹಾಂ.
ನಾಲ್ಕು ಇಂಚ್ ಆದಾಗ ಒಂದೂವರೆ ಕೆಳಗಿಂದ ಮೇಲಕ್ಕೆ, ಇಲ್ಲಿ ಹಾಕೊಂಡ್ರೆ ಕೆಳಗಿಂದ ಮೇಲಕ್ಕೆ, ಸರಿನಾ? ನೀನು ಹೆಂಗ್ ಬೇಕೋ ಹಂಗೆ ಮಾಡ್ಕೊಳಪ್ಪ. ಇದು ಬಂದು
ಇಲ್ಲ ಇಲ್ಲ, ನೀವು ಬರೆಯೋದೇ ಅರ್ಥ ಆಗ್ತದ ಬಿಡಕ್ಕ.
ಐದರಿಂದ ಐದು ಇಂಚಿಗೆ ಅಂದರೆ ನಾಲ್ಕು ಇಂಚ್ ತಗೊಂಡಾಗ ಪ್ಲಸ್ ಒಂದು ತಗೊಂಡ್ಲೇಬೇಕು ನಾವು ಮಾರ್ಜಿನ್ಗೆ ಅಂತ.
ಹ್ಮ್
ಯಾವುದೇ ಅಳತೆ ಕೊಟ್ಟರು ಒಂದು ಇಂಚ್ ತಗೊಂತೀವಿ ನಾವು ಮಾರ್ಜಿನ್ಗೆ ಅಂದ್ಬಿಟ್ಟು ಅಲ್ವಾ?
ಕೊಡಲ್ಲ. ಅಥವಾ ಚಿಕ್ಕ ಏಜವ್ರಿಗೆ ಹೊಲಿತೀರಾ, ಒಂದು ಇಪ್ಪತ್ತು ವರ್ಷದವ್ರು ಕೇಳ್ತಾರೆ, ಹದಿನೆಂಟು ವರ್ಷದವ್ರು ಕೇಳ್ತಾರೆ, ಅವರೆಲ್ಲ ಮೆಗಾ ಸ್ಲೀವ್ಸ್ ಥರ ಚಿಕ್ಕ ಚಿಕ್ಕದು ಕೇಳ್ತಾರಲ್ವಾ, ಅವಾಗ ನಾವು ಈ ಇದನ್ನ ಫಾಲೋ ಮಾಡಿ. ಅವಾಗ ಗೊತ್ತಿಲ್ಲ ಅಂದ್ರೆ ಎಷ್ಟು ಇಟ್ಕೊತೀರಲ್ವ ನೀವು, ಕೇಳ್ಬಿಟ್ಟಿದ್ರೆ ಈಗ ಐದು ಇಂಚ್ ಮೇಲೆ ನಾನು ಹೇಳ್ಕೊಡ್ಬೋದಾಗಿತ್ತು. ಆಮೇಲೆ ಅಷ್ಟಕ್ಕೆ ಹೇಳ್ಕೊಟ್ಟಿಲ್ಲ ಅಂತ ಇಷ್ಟೇ ಹೇಳ್ತೇನೆ, ಐದಕ್ಕೆ ಅಷ್ಟಕ್ಕೆ ತೊಗೊಂಬಿಟ್ರೆ ನಿಮ್ ಕೆಳಗಡೆ ಇಲ್ಲಿ ಬಟ್ಟೆನೇ ಕಂಕ್ಳು ಕೆಳಗಡೆ ಬಟ್ಟೆ ಸಿಗೋದೇ ಇಲ್ಲ. ನೀವು ಆ ರೂಲ್ಸನ್ನು ಫಾಲೋ ಮಾಡಿದ್ರೆ ನಾವು ಏನಿರ್ತದೆ ಬಟ್ಟೆ ಅದ್ರಲ್ಲಿ ನಾವು ಅಡ್ಜಸ್ಟ್ ಮಾಡಿ ಇಟ್ಕೊಬೇಕಲ್ವಾ, ಡೌನಿಂಗ್ ತೆಗಿಬೇಕು. ಇಲ್ಲಿ ಐದು ಇಂಚ್ಗೆ ನಾವೇನು ಮಾಡಬೇಕು, ಇದನ್ನ ಹೆಂಗೆ ಮಾಡೋದು, ಏನು ಮಾಡಬೇಕು, ಐದು ಇಂಚ್ಗೆ ನಾವು ಐದು ಇಂಚ್ ಬಂದಾಗ ನೀವು ಕೆಳಗಿಂದ ಏನು ಮಾಡಬೇಕಾಗುತ್ತೆ, ಟೂ ಇಂಚಸ್ ಇಟ್ಕೊಳ್ಳಿ ಅಥವಾ ಟೂ ಆ್ಯಂಡ್ ಹಾಫ್ವರೆಗೂ ನೀವು ಹೋಗ್ಬೋದು. ಎರಡೂವರೆ ಇಂಚು ತೆಗೆದುಕೊಂಡ್ರೆ ಮತ್ತೆ ಎರಡೂವರೆ ಇಂಚು ಮೇಲಿಂದ ಸಿಕ್ಕಿರುತ್ತೆ. ಟೋಟಲ್ ಐದು ಇಂಚಲ್ಲಿ ಐದು ಇಂಚ್ ಬಂದರೆ ನಾವು ಕೆಳಗಡೆಗೆ ಎರಡೂವರೆ ತೆಗೆದುಕೊಂಡ್ರೆ ಮೇಲ್ಗಡೆ ಎರಡೂವರೆ ಇರುತ್ತೆ, ಸಾಕಾಗತ್ತೆ ನಮಗೆ. ಕೆಳಗಡೆ ನಾವು ಮಾರ್ಜಿನ್ ಹೋಗ್ಬಿಟ್ಟು ಇನ್ನೂ ಎರಡು ಇಂಚು ಕಂಕ್ಳು ಕೆಳಗಡೆ ಬಟ್ಟೆ ಸಿಗುತ್ತೆ, ಆಯಿತಾ. ಇಷ್ಟನ್ನು ತೆಗೆದುಕೊಳ್ಳಿ ಎರಡೂವರೆ. ಈಗ ಐದು ಇಂಚ್ ಬಂತು ಅಂದರೆ ನಾವು ಪ್ಲಸ್ ಒಂದು ಇಂಚ್ is equal to ಆರು, ಆರು ಇಂಚ್ಗೆ ಹೋಗಿರುತ್ತೆ. ಮಾರ್ಜಿನ್ ಇದು ಕೌಂಟ್ ಇಲ್ಲ, ನಾನು ಹೇಳ್ತಾ ಇರೋದು ಐದು ಇಂಚೇ ರೆಡಿ.
ಹ್ಮ್.
ಇದಕ್ಕೂ ಕೂಡ ನಾವೇನು ಮಾಡ್ತೀವಿ, ಡೌನಿಂಗ್ ಆಮೇಲೆ ತೆಗಿತೀನಿ.
ಎರಡು
ಫಸ್ಟ್ ಇದನ್ನು ಇದು ಇದಕ್ಕೂ ಅಷ್ಟೇನೆ ಆರು ಇಂಚ್ ಬಂದಾಗ ನಾವು ಡೌನಿಂಗನ್ನು ಎರಡೂವರೆನೇ ತೆಗಿಬೇಕು, ಸೇಮ್ ಇರಬೇಕು. ಇದಕ್ಕೂ ಕೂಡ ಸೇಮು ಎರಡೂವರೆನೇ ಇಟ್ಕೊಬೇಕು, ಸೇಮು, ಯಾವುದೇ ಚೇಂಜಸ್ ಇಲ್ಲ.
ಇದ್ರಲ್ಲಿ ಇದ್ರಲ್ಲಿ ಅರ್ಧ ಅರ್ಧ.
ಆರು ಇಂಚ್ಗೆ ಒಂದು ಸ್ವಲ್ಪ ಎರಡು ಮುಕ್ಕಾಲ್ವರೆಗೂ ಹೋಗ್ತೀವಿ, ಏಳು ಇಂಚ್ಗೆ ಎರಡು ಮುಕ್ಕಾಲು ಏ ಮೂರು ಇಂಚ್ವರೆಗೂ ಹೋಗ್ತೀವಿ ಆ ಥರ. ಇದು ಡೌನಿಂಗ್ ಬಂದು ನಾವು ಇದೇ ಡೌನಿಂಗೇ ಇಲ್ಲಿ ಬರೋದು, ಇದನ್ನೇ ಈಗ ಬರಿತೀನಿ ನೋಡಿ. ಇಲ್ಲಿ ಇಲ್ಲಿ ಬಂದು ಡೌನಿಂಗ್ ಬಂದು ಒಂದೂವರೆ, ಎಲ್ಲಿಂದ ಕೆಳಗಿಂದ ಮೇಲಕ್ಕೆ, ಗೊತ್ತಾಯ್ತಾ? ಇದು ಇದು ಇದೇನಿಲ್ಲ, ಹಾಫ್ ಆ್ಯಂಡ್ ಹಾಫು ಎರಡೂವರೆ ಡೌನಿಂಗು, ಸರಿನಾ? ಇದು ಎರಡೂವರೆ ತೆಗೆದುಕೊಳ್ಳಿ. ಅದೇ ಮೇಲಿಂದ ಕೆಳಗೆ ಹಾಕೊಂಡಿರ್ತೀರಾ, ಹಿಂಗೆ ಎಲ್ ಶೇಪ್ ಹಾಕಿರ್ತೀರ ಸ್ಲೀವ್ಗೆ, ಇದನ್ನ ಬಂದು ನೀವು ಹಾಫ್ ಆ್ಯಂಡ್ ಹಾಫ್ ಮಾಡ್ಕೊಬೇಕು ಮಧ್ಯಕ್ಕೆ ಶೇಪ್ ಹಾಕೋದಕ್ಕೆ ಹಿಂಗೆ, ಸರಿನಾ? ಇದು ಎರಡೂವರೆ, ಇದು ಕೂಡ ನಾವು ಎರಡೂವರೆನೇ ತಗೊಂತೀವಿ.
ಫುಲ್ಲು ಇದು ಐದಿದ್ರೂ ಹಾಫ್ ಆ್ಯಂಡ್ ಹಾಫೇ ಮಾಡ್ಕೊಬೇಕಾಕ್ಕ?
ಹ್ಮ್
ಆರು ಇಂಚಿಗೆ ಜಾಸ್ತಿ ಆಗುತ್ತೆ.
ಹ್ಮ್
ಈಗ ಆರು ಇಂಚು ತೋಳು ಬಂದಾಗ ನಾವು ಏಳು ಇಂಚ್ ತಗೊಂತೀವಿ. ಇಲ್ಲಿ ನಾನು ಪ್ಲಸ್ ಒಂದು ಇಂಚ್ ಇನ್ನು ಸೇರಿಸಲ್ಲ, ಈಗ ನಿಮ್ಗೆ ಗೊತ್ತಾಗ್ಲಿ ಅಂತ ಸೇರಿಸ್ತಿದ್ದೆ ಅಷ್ಟೇ.
ಹ್ಮ್ ಹ್ಮ್
ಈಗ ಏಳು ಇಂಚ್ ಬಂದಾಗ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಲಾಸ್ಟ್ ಅಂದರೆ ಹನ್ನೆರಡು. ಸಾಮಾನ್ಯ ಹನ್ನೊಂದೇ ಜಾಸ್ತಿ ಇಟ್ಕೊಳೋದು, ಯಾರು ಹನ್ನೆರಡರವರೆಗೂ ಹೋಗಲ್ಲ, ಕ ಇಲ್ಲಿಗೆ ಬಂದ್ಬಿಡುತ್ತೆ ಅಂತ ಹನ್ನೆರಡರವರೆಗೂ ಹೋಗಲ್ಲ. ಹನ್ನೊಂದು ಇಂಚು ಅಥವಾ ಹನ್ನೊಂದುವರೆ ಬರುತ್ತೆ. ಹನ್ನೊಂದು ಇಂಚ್ಗೆ ಏನು ತಗೊತೀವಿ ಅದನ್ನೇ ಸೇಮ್ ಇಟ್ಕೊಂಡ್ರೆ ಸಾಕು. ಈಗ ಇಷ್ಟಕ್ಕೆಲ್ಲ ನಾವೇನು ಮಾಡಬೇಕಾಗುತ್ತೆ, ಏಳು ಇಂಚು ನಾವು ಇದನ್ನ ಮಾಡ್ಕೊಂಡ್ರೆ ಆರು ಇಂಚ್ಗೆ, ಸಾರಿ ಆರು ಇಂಚ್ ಬಂದಾಗ ನಾವು ಎರಡು ಮುಕ್ಕಾಲ್ವರೆಗೂ ನಾವು ತೊಗೊಬೇಕಾಗತ್ತೆ ಡೌನಿಂಗ್, ಸರಿನಾ?
ಸ್ಲೀವ್ಸ್.
ಇಲ್ಲಿ ಗೊತ್ತಾಯ್ತಲ್ವಾ ಟೋಟಲ್ ಎಷ್ಟಿರುತ್ತೆ, ಏಳು ಇರುತ್ತೆ. ಅದರಲ್ಲಿ ನಾವು ಎರಡು ಮುಕ್ಕಾಲನ್ನು ತೆಗೆದುಕೊಳ್ಳೋಣ.
ಸರಿನಾ? ಇಲ್ಲಿ ಏಳು ಇಂಚಿಂದ ಆಯಿತು. ಎಂಟು ಇಂಚಿಂದ ಬಂದಾಗ ಮೂರು ಇಂಚು ನೀವು ಕಂಪಲ್ಸರಿ ಒಂದು ಎರಡು ಮೂರು ನಾಲ್ಕು ಈ ಸೇಮ್ ತೆಗೆದುಕೊಳ್ಳಿ, ಏಳು ಇಂಚ್ಗೂ ಸೇಮ್ ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಇಲ್ಲ ಅಂದರೆ ಮೂರು ಇಂಚ್ವರೆಗೂ ನಾವು ಏಳು ಇಂಚಿಗೆ ಮೂರು ಇಂಚ್ವರೆಗೂ ತೊಗೊಬೋದು ಡೌನಿಂಗ್. ಏಳು ಇಂಚಿಗೆ ಮೂರು ಇಂಚು. ಎಂಟು ಇಂಚಿಗೆ ನಾವೇನು ಮಾಡಬೇಕು, ಎಂಟು ಇಂಚಿಗೆ ಮೂರು ಕಾಲ್ವರೆಗೂ ಆರಾಮಾಗಿ ಹೋಗ್ಬೋದು. ಮೂರು ಕಾಲ್ಗೆ ಹೋಗೋಣ. ಒಂಬತ್ತು ಇಂಚಿಗೆ ನೀವು ಮೂರು ಕಾಲೇ ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಈ ಹತ್ತು ಇಂಚಿಗೆ ಮೂರುವರೆ, ಹನ್ನೊಂದು ಇಂಚಿಗೆ ಹತ್ತತ್ರ ಮೂರು ಮುಕ್ಕಾಲು, ನಾಲ್ಕು ಇಂಚ್ವರೆಗೂ ನೀವು ಹೋಗ್ಬೋದು. ಇಷ್ಟೇ. ಇದು ಇದೇನಾಯ್ತೋ ಡೌನಿಂಗ್ ಅಷ್ಟೇ. ಇಲ್ಲಿ ನಾನೇನು ಬರ್ದಿದ್ದೀನೋ ಅದನ್ನೇ ಇಟ್ಕೊಳ್ಳಿ. ಡೌನಿಂಗ್ ಇದು ಬಿಟ್ಟು ಒಂಚೂರು ಆ ಕಡೆ ಈ ಕಡೆ ಏನು ಹೋಗಲ್ಲ. ಇದು ತೋಳಿನ ಉದ್ದ ಇರುತ್ತೆ. ಇಲ್ಲಿ ಎಷ್ಟು ಮೈನಸ್ ಮಾಡುವ ಇದನ್ನ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ ಅಷ್ಟೇನೆ. ಕೌಂಟ್ ಮಾಡ್ಕೊಳ್ಳಿ. ಪ್ಲಸ್ ಒಂದೊಂದು ಇಂಚು ಇಷ್ಟು ಕೊಟ್ಟಾಗ ನೀವು ಹನ್ನೊಂದು ಇಂಚೆ ಇಟ್ಕೊಬೇಕು. ಎಂಟು ಇಂಚ್ ಎಂಟು ಇಂಚ್ ಕೊಡ್ತಾರೆ, ಏಳು ಇಂಚ್ ಕೊಟ್ಟಾಗ ಎಂಟು ಇಂಚ್ ಇಟ್ಕೊಬೇಕು. ಒಂಬತ್ತು ಇಂಚು, ಹತ್ತು ಇಂಚು, ಹನ್ನೊಂದು ಇಂಚು, ಹನ್ನೆರಡು. ಅಂದರೆ ನಾವು ಇದು ಮಾಡ್ಕೊಂಡ್ಲೇಬೇಕು. ನಾವು ಒಂದೊಂದು ಇಂಚನ್ನು ಮಾಡಿಕೊಂಡು ಸಾರಿ ಪ್ಲ ಒಂದೊಂದು ಹಾಕ್ಕೊಬೇಕಾಗಿತ್ತು ನಾನು. ಪ್ಲಸ್ ಒಂದು is equal to ಹನ್ನೊಂದು, ಪ್ಲಸ್ ಒಂದು is equal to ಹನ್ನೆರಡು, ಸರಿನಾ? ಅಂದರೆ ಏನು ಕೊಟ್ಟಿರ್ತೀವಿ ನಾವು ಅಳತೆ, ಅದಕ್ಕೆ ಪ್ಲಸ್ ಒಂದು ಇಂಚು ಮಾರ್ಜಿನ್ ಅಂತ ತಗೊಂಡ್ಲೇಬೇಕು ನೀವು. ಎಷ್ಟೇ ಇರಲಿ ಪ್ಲಸ್ ಒಂದು ಇಂಚು ಆಡ್ ಮಾಡ್ಕೊಳ್ಳಿ. ಡೌನಿಂಗ್ ಇಷ್ಟೇ, ಇದರಲ್ಲಿ ಯಾವುದೂ ಚೇಂಜಸ್ ಇಲ್ಲ. ಬೇಕಾದ್ರೆ ಹನ್ನೆರಡು ಇಂಚ್ ಕೊಟ್ಟಾಗ ನಾಲ್ಕು ಇಂಚ್ವರೆಗೂ ಡೌನಿಂಗ್ ತೊಗೊಬೋದು. ಹನ್ನೆರಡು ಇಂಚ್ ಕೊಟ್ಟವರೇ ಅಂದರೆ ನೀವು ನಾಲ್ಕು ಇಂಚ್ ಕಣ್ಣು ಮುಚ್ಕೊಂಡು ತೆಗೆದುಕೊಳ್ಳಿ. ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ, ತುಂಬ ಚಿಕ್ಕ ಅಳತೆ ಇರ್ತದೆ, ಹತ್ತು ಇಂಚ್ ಕೇಳ್ತಾರೆ.
ಹ್ಞೂ ಕಂಕ್ಳು ಶೇಪು.
ಈಗ ಒಂದು ಎಷ್ಟಿರ್ತಾರೆ ಗೊತ್ತಾ, ಒಂದು ತರ್ಟಿ ಟು ತರ್ಟಿ ತ್ರೀ ಅಥವಾ ತರ್ಟಿ ಫೈವ್ ಒಳಗಿರ್ತಾರೆ. ಅವ್ರು ಹತ್ತು ಇಂಚ್ ಕೇಳ್ತಾರೆ. ನಮಗೆ ಬಟ್ಟೆ ಆಗಲ್ಲ, ತುಂಬ ಜಾಸ್ತಿ ಬೇಕಾಗಿರಲ್ಲ ಅವ್ರಿಗೆ.
ಹ್ಞೂ ಕಂಕ್ಳು ಶೇಪ್.
ಈಗ ಹತ್ತು ಇಂಚು ಇಲ್ಲಿ ನೋಡಿಸ್ತೀನಿ ನೋಡು. ಈಗ ಹತ್ತು ಇಂಚು ಪ್ಲಸ್ ಒಂದು ಇಂಚು ಹನ್ನೊಂದು ಇಂಚು ಆಯಿತು.
ಹ್ಞೂ
ಒಂದು ಇಂಚು ಎಲ್ಲರಿಗೂ ಕೂಡ ನಾವೇನು ಮಾಡ್ತೀವಿ, ಮಾರ್ಜಿನ್ ಅಂತ ಇಟ್ಕೊತೀವಿ, ಸರಿನಾ? ಅವಾಗ ಏನಾಗುತ್ತೆ, ಇವ್ರದ್ದು ಇದು ಡೌನಿಂಗ್ ನಾವು ಜಾಸ್ತಿ ತಗೊಂತೀವಿ, ಮತ್ತು ಬಟ್ಟೆ ಆಗಲ್ಲ ಜಾಸ್ತಿ ಇರ್ತದೆ, ಇಟ್ಕೊಳ್ಳಂಗಿಲ್ಲ. ಅವ್ರದ್ದು ಕಂಕ್ಳೇನೋ ಒಂದು ಆರೂವರೆ ಬರ್ ಬರುತ್ತೆ ಅನ್ಕೊಳ್ಳೋಣ. ಆವಾಗ ನಾವು ಡೌನಿಂಗನ್ನು ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಬೇಕು. ಸಣ್ಣಗಿರೋರಿಗೆ ಡೌನಿಂಗನ್ನು ಕಡಿಮೆ ಮಾಡಿ. ತುಂಬ ಜಾಸ್ತಿ ಈಗ ಹೇಳ್ತೀನಿ, ಈಗ ಒಂದು ಹಿಂಗೆ ಬಂದು ಒಂದು ಆರು ಇಂಚ್ ಬರುತ್ತೆ ಅನ್ಕೊಳ್ಳೋಣ, ಸರಿನಾ?
ಹ್ಞೂ ಶೇಪ್ ಹಂಗೆ ಬರುತ್ತೆ.
ಮೇಲಿನಿಂದ ಮೂರುವರೆ ನಾನು ಹೇಳಿದ್ದೀನಿ, ಹತ್ತು ಇಂಚ್ಗೆ ಮೂರುವರೆ ಅಂತ ಮೂರುವರೆಗೆ ಇಡ್ತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ. ಇಲ್ಲಿ ಏನು ಏನಾಗುತ್ತೆ ಅಂದರೆ ನೀವು ಕೂಡಿಸಿದಾಗ ಸರಿ ಬರಲ್ಲ. ಈಗ ಇಲ್ಲಿಂದ ಹಿಂಗೆ ಕೊಡ್ತೀವಿ, ಇಲ್ಲಿಂದ ಆರು ಇಂಚ್ಗೆ ಎಲ್ಲಿಗೋ ಬರ್ತಾ ಐತೆ, ತೋರಿಸ್ತೀನಿ ನೋಡಿ, ಇಲ್ಲಿಗೆ ಬರ್ತಾ ಐತೆ. ತುಂಬ ಡೌನಿಂಗ್ ಆಗ್ಬಿಡುತ್ತಿದ್ದು, ನಿಮ್ಗೆ ಕೂರಿಸ್ಬೇಕಾದ್ರೆ ಸರಿ ಬರಲ್ಲ ಫಿನಿಶಿಂಗ್. ಅವಾಗೇನು ಮಾಡ್ಬೇಕು, ತುಂಬ ಚಿಕ್ಕ ಅಳತೆ ಆಗಿ ತುಂಬ ಎದೆ ಸುತ್ತಳತೆ ಕಡಿಮೆ ಇದ್ದು ಕೈ ಸಣ್ಣ ಇದ್ದು ಹತ್ತು ಇಂಚ್ ಕೇಳಿದಾಗ ಈ ಏನು ಡೌನಿಂಗ್ ಇದೆ ಅದನ್ನು ಹಾಫ್ ಇಂಚ್ ಮೇಲ್ಕೆ ಏರಿಸಿ, ಸಣ್ಣ ಇರೋರಿಗೆ ಮಾತ್ರ.
ಹ್ಞೂ
ಈಗ ಹಾಫ್ ಇಂಚ್ ಇಲ್ಲಿಗೆ ನಾನು ಮೇಲಕ್ಕೆ ತಗೊಂಡೆ, ಆವಾಗ ನಮ್ಮದು ಪರ್ಫೆಕ್ಟಾಗಿ ಬರುತ್ತೆ.
ಹ್ಞೂ
ಈಗ ಶೇಪ್ ಹಾಕ್ಬೋದು. ಇಲ್ಲಿಗೆ ಹಾಕ್ತಾರೆ ಒಂಥರ ಏನೋ ಒಂಥರ ಅನಿಸ್ತು ನಮಗೆ, ಅನ್ಸೋದಲ್ಲ, ಅದು ಇರೋ ರಿಯಾಲಿಟಿ ನೋಡು. ತುಂಬ ಸಣ್ಣ ಅಳತೆ ಆದಾಗ ಡೌನಿಂಗ್ ಅಂದಾಗ ಇಲ್ಲಿಗೆ ಬಂದಾಗ ಏನೋ ಒಂಥರ ನೋಡು ಹಿಂಗೆ ಬಂದ್ಬಿಡ್ತು.
ಹ್ಞೂ
ತುಂಬ ಚಿಕ್ಕ ಅಳತೆ ಆದಾಗ ಹತ್ತು ಇಂಚ್ ಬಂದರೂ ಕೂಡ ಮೂರು ಇಂಚ್ಗೆ ತೆಗೆದುಕೊಳ್ಳಿ. ಅಂದರೆ thirty one, thirty two, thirty three ಇಷ್ಟು ರೇಂಜಲ್ಲಿದ್ದಾಗ, ತರ್ಟಿ ತ್ರೀವರೆಗೂ ಅಷ್ಟೇ. ಆ ಅವ್ರ ಕಂಕ್ಳು ತುಂಬ ಚಿಕ್ಕದಿರ್ತೈತೆ. ತರ್ಟಿ ಫೋರಿಂದ ಒಂದು ಸ್ವಲ್ಪ ದಪ್ಪಗೆ ಇರ್ತಾರೆ ಅವ್ರು ಹೇಳ್ಬೇಕು ಅಂದರೆ. ಈಗ ತರ್ಟಿ ಫೈವ್ ಅವಳಿಗೆ ಬೇಕೇ ಬೇಕು ಮೂರುವರೆ. ಇಲ್ಲಿ ಮೂರುವರೆನೇ ನಾನು ಮೇಲಿಂದ ಡೌನಿಂಗ್ ಹಾಕಿರೋದು, ಜಾಸ್ತಿ ಆಗ್ತಾಯಿತ್ತು. ತುಂಬ ಸಣ್ಣಗಿರೋದ್ರೆ ಭವ್ಯ ಭವ್ಯ ಭವ್ಯಂದು ತೋರಿಸ್ತೀನಿ.
ಅವಾಗ
ಭವ್ಯ ಬಂದಾಗ ಅವಳದ್ದು ಮಾರ್ಕ್ ಹಾಕಿ ಹತ್ತು ಇಂಚಿಗೆ ತೋರಿಸ್ತೀನಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ಏನು ಮಾಡಿ ಗೊತ್ತಾ, ಇದನ್ನ ಡೌನಿಂಗ್ ಜಾಸ್ತಿ ಇಟ್ಕೊಂಬೇಡಿ. ಅವಳು ಭವ್ಯಂದ ಏನು ಬ್ಲೌಸು ಲೆಂತ್ ಬಂದು ನಾಲ್ಕು ಇಂಚೋ ಮೂರು ಇಂಚೋ ಇತ್ತು, ಅವಳು ನೆನ್ನೆ ತೋರಿಸಿದ್ದು ನಾಲ್ಕು ಇಂಚ್ ಇತ್ತು ಅನಿಸುತ್ತೆ. ಅದಕ್ಕೆ ಈಗ ಏನು ಕೊಟ್ಟಿದ್ದೀನೋ ಅದು ವರ್ಕ್ ಆಗುತ್ತೆ ರೂಲ್ಸು. ಅದೇ ಉದ್ದ ತೋಳು ಬಂದಾಗ ಇದು ಡೌನಿಂಗ್ ಜಾಸ್ತಿ ತೆಗೆದುಕೊಂಡ್ರೆ ಅವಳ ಅಳತೆಗೆ ಒಂದನ್ನು ತೋರಿಸ್ತೀನಿ. ಅವಳದ್ದು ಎಷ್ಟಿತ್ತು ಚೆಸ್ಟು?
ಎಂಟೂವರೆನೋ ಏನೋ.
ಹ್ಞೂ ಎಂಟೂವರೆ. ಎಂಟೂವರೆಗೆ ಇಲ್ಲಿ ತೋರಿಸ್ಲಾ ನಾನು?
ಎಂಟು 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 ನಾಲ್ಕು ಎಂಟು ಮೂವತ್ತು ನಾಲ್ಕು ಮೂವತ್ತೆರಡು. ಅದೇ ಅಕ್ಕ, ನೀವು ಹೇಳ್ದಂಗೆ ಇವಾಗ.
ಎಂಟೂವರೆ ಐತಿ. ಈಗ ಇಲ್ಲಿಗೆ ನಾನು ಲೆಕ್ಕ ಹಾಕ್ತಾ ಇದ್ದೀನಿ. ಎಂಟೂವರೆ ಅಂದರೆ ರೆಡಿ ಎಂಟೂವರೆ ಅಂದರೆ ನಾನು ಒಂಬತ್ತುವರೆಗೆ ತಗೊಬೇಕು.
ಹ್ಞೂ
ಅಲ್ಲ, ಲೆಂತು ಹತ್ತು ಇಂಚೆ ತಗೊಬೇಕು ನಾನು ಅವಳಿಗೆ.
ಲೆಂತ್ ಹತ್ತು ತಗೊಳ್ರಿ.
ಚೆಸ್ಟು ನೋಡು, ಇಲ್ಲಿಗೆ ಹತ್ತು ಇಂಚ್ ಬರ್ತಾ ಐತೆ, ಒಂದು ಇಂಚು ಮಾರ್ಜಿನ್ ಅಂತ. ಅವಳ ಅಳತೆಗೆ ನಾವು ಏನಾದರೂ ಮಾಡ್ತೀವಿ ಅಂದರೆ ಎಷ್ಟು ವೇರಿಯೇಷನ್ ಬರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅವಾಗ ನಾವು ಕಡಿಮೆನೇ ತಗೊಬೇಕು ಹೇಳ್ಬೇಕು ಅಂದರೆ. ನೋಡಿ ಇಷ್ಟ ಆಯಿತು ಅವಳಿಗೆಲ್ಲ. ಆರ್ಮೋಲ್ ಆಲ್ಮೋಸ್ಟ್ ಆರೂವರೆ ಆರು ಮುಕ್ಕಾಲು ಅಷ್ಟೇ ರೇಂಜಲ್ಲಿರುತ್ತೆ. ಈಗ ನಾನು ಇಲ್ಲಿ ಒಂದು ಲೈನ್ ಎಳಿತಿದ್ದೀನಿ. ಅದನ್ನೇ ಕೆಲ್ ಎಲ್ಲಕ್ಕೂ ಎಲ್ಲ ರೂಲ್ಸು ಫಾಲೋ ಆಗಲ್ಲ. ಈಗ ಮೂರುವರೆ ಹಾಕ್ತೀನಿ ನಾನು ನಿಮಗೆ, ಮೂರುವರೆ ಹಾಕ್ತಾ ಇದ್ದೀನಿ. ಅವಳದು ಆರ್ಮೋಲ್ ರೌಂಡಿಂಗ್ ಸಾಮಾನ್ಯ ಆರೂವರೆ ಇತ್ತು, ನಾನು ನೋಡಿದ್ದೀನಿ ನಿನ್ನೆ ಅವಳದು ತೋಳ್ ಕಟಿಂಗ್ ಹೇಳ್ಕೊಟ್ನಲ್ಲ ನಾನು ಪ್ಲೈನ್ ಬ್ಲೌಸ್, ಆರೂವರೆ ಇತ್ತು. ಈ ಇಲ್ಲಿಂದ ಆರೂವರೆಗೆ ಹಾಕ್ತೀನಿ, ಎಲ್ಲಿಗೆ ಬರ್ತೈತೆ ನೋಡು, ಇಲ್ಲಿಗೆ ಬರ್ತೈತೆ. ಎಷ್ಟು ಡೌನಿಂಗ್ ಅನಿಸ್ತೈತೆ ನೋಡು ನಿಮಗೆ. ಅದೇ ನಮ್ಮದು ಇದು ಎದೆ ಸುತ್ತಳತೆ ಜಾಸ್ತಿ ಆಗುತ್ತೆ ಅಂತ ಅಂದಾಗ ಇಲ್ಲಿಗೆ ಬಂತು ಅಂದರೆ ಅವಾಗ ನಿಮ್ಗೆ ಲೆಂತ್ ಕಡಿಮೆ ಅನಿಸ್ತಾ ಐತೆ ಹಿಂಗೆ ಬಂದಾಗ ಶೇಪ್ ಹಾಕ್ದಾಗ.
ಹ್ಞೂ
ಈಗ ಜ್ಯೋತಿದು ಹೊಲ್ದಿದ್ದೀರಲ್ಲ, ಅದು ಡೌನಿಂಗ್ ನನ್ಗೆ ಅನಿಸ್ತಾ ಇತ್ತು ಫೀಲ್, ಡೌನಿಂಗ್ ಜಾಸ್ತಿ ಆಯ್ತೇನೋ ಆಯ್ತೇನೋ ಅಂತ. ಕಡಿಮೆ ಅಳತೆ ಅಲ್ವಾ, ಹಂಗಾಗಿ ಕಡಿಮೆ ಅಳತೆ ಆದಷ್ಟು ನಿಮ್ಗೇನು ಡೌನಿಂಗ್ ಒಂದು ಸ್ವಲ್ಪ ಮೇಲ್ಗಡೆಗೆ ಅವಳಿಗೆಲ್ಲ ಒಂದು ಮೂರು ಇಂಚ್ ಇಟ್ಕೊಂಡ್ರೆ ಸಾಕಾಗುತ್ತೆ ಡೌನಿಂಗ್. ಅವಾಗ ಇಷ್ಟಕ್ಕೆ ಮಾಡಬೇಕು ನಾವು. ಅವಾಗ
ತುಂಬ ಸಣ್ಣ ಇರೋರಿಗೆ ಮೇಲಕ್ಕೆ ಹೋಗ್ಬೇಕು, ಕೆಳಗಡೆ ಬರಬಾರ್ದು ಅಂತ.
ಸಣ್ಣ ಇರೋರಿಗೆ ವರ್ಕ್ ಹ್ಞೂ ಹ್ಞೂ ನೋಡಿ ಇಷ್ಟಿದ್ರೆ ಸಾಕು ಅವ್ರಿಗೆ. ಅವಾಗ ನೀಟಾಗಿ ಫಿನಿಶಿಂಗು ಕೂಡ ಇಲ್ಲಿಗೆ ಬಂದ್ಬಿಟ್ಟು ತೀರಾ ಡೌನಿಂಗ್ ಆಗ್ಬಿಡ್ತೈತೆ ನಿಮಗೆ. ಅವಾಗ ಏನು ಗೊತ್ತಾ, ಇದು ತೋಳಿನ ಬಾಡಿ ಪಾರ್ಟು ತೋಳಿನ ಪಾರ್ಟು ಮ್ಯಾಚ್ ಆಗಲ್ಲ.
ಆಗ ಅವಾಗ ಹ್ಞೂ
ನಾವು ಕೂಡಿಸ್ತೀವಿ ಗೊತ್ತಾ, ಬ್ಲೌಸ್ ಎಲ್ಲ ಒಂದು ಅಳತೆ ಯಾರ್ದನ ಕೊಡು, ಅಳತೆ ಬ್ಲೌಸು ಇಲ್ಲೇ ಐತೆ ಕೊಡು. ಇದು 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 ಮ್ಯಾಚ್ ಆಗಲ್ಲ. ಈಗ ನಾವು ಬಾಡಿ ಪಾರ್ಟಲ್ಲಿ ಡೌನಿಂಗ್ ಜಾಸ್ತಿ ತಗೊಂಡಿರ್ತೀವಿ, ಇದು ತುಂಬ ಲೆಂತ್ ಅನ್ಸ್ಬಿಡುತ್ತೆ. ಅವಾಗ ನಮಗೆ ಇದು ಕಟ್ ಮಾಡಿದ್ರೆ ತುಂಬ ಲೆಂತ್ ಆಗುತ್ತೆ ಹಿಂಗೆ. ಇದು ಬಂದು ನಾವು ಬಾಡಿ ಪಾರ್ಟ್ಗೆ ಏನು ಅಟ್ಯಾಚ್ ಮಾಡ್ತೀವಿ, ಅದು ಅದು ಇಲ್ಲಿಗೆ ಅಟ್ಯಾಚ್ ಮಾಡಬೇಕಾದ್ರೆ ಈ ಬಾಡಿ ಪಾರ್ಟ್ಗೆ ತುಂಬ ಚಿಕ್ಕದಾಗಿ ತಗೊಂಡಿರ್ತೀವಿ, ಇಲ್ಲಿಗೆಲ್ಲೋ ತಗೊಂಡಿರ್ತೀವಿ ಅವಳದು. ಇದು ತುಂಬ ಜಾಸ್ತಿ ಆಗ್ಬಿಡ್ತು ಇಲ್ಲಿಂದ ಇಲ್ಲಿಗೆ ಅಂತಂದರೆ ಅವಾಗ ಮ್ಯಾಚ್ ಆಗಲ್ಲ. ನೋಡು ಇಲ್ಲಿಗೆ ಇಲ್ಲಿಗೆ ಬರ್ತಾ ಐತೆ, ಮ್ಯಾಚ್ ಆಗಲ್ಲ ತುಂಬ ಡೌನಿಂಗ್ ಅಂದರೆ. ಸ್ವಲ್ಪ ಮೇಲಕ್ಕೆ ಅಂದಾಗ ಒಂದು ಸ್ವಲ್ಪ ಕಡಿಮೆ ಅನಿಸ್ತೈತೆ ನೋಡು. ಹಂಗೆ ತುಂಬ ಚಿಕ್ಕಳತೆ, ನಾನು ಹೇಳೋದು ಮೂವತ್ತೊಂದು ಎದೆ ಸುತ್ತಳತೆ, ಮೂವತ್ತೆರಡು ಎದೆ ಸುತ್ತಳತೆ, ಮೂವತ್ತ್ಮೂರು, ಇಷ್ಟು ಮೂರು ಎದೆ ಸುತ್ತಳತೆಗೂ ಕೂಡ ಹತ್ತು ಇಂಚ್ ಕೇಳಿದ್ರು ಮೂರು ಇಂಚೇ ತೆಗೆದುಕೊಳ್ಳಿ ಡೌನಿಂಗ್, ಬೇಡ ಜಾಸ್ತಿ ಬೇಡ.
ಮಾಮೂಲಿ ಶೇಪ್ ಮಾತ್ರ ಮುಂದೆ ಫ್ರಂಟಿಂದು ಮಾಮೂಲಿ ತೆಕ್ಕೋಬೇಕಲ್ವಾ ಅಕ್ಕ?
ಏನ್ ಶೇಪ್ ಐತೋ ಸೇಮ್ ಶೇಪು, ಯಾವುದೇ ಚೇಂಜಸ್ ಇಲ್ಲ. ಮೂವತ್ತ ನಾಲ್ಕು ಮೂವತ್ತೈದ್ರ ಮೇಲೆಲ್ಲ ಮೂರುವರೆ ಹತ್ತು ಇಂಚ್ ಕೊಟ್ಟಾಗ ಮಿಕ್ಕಿದ್ದೆಲ್ಲ ಏನು ವರ್ಕ್ ಆಗ್ತದೋ ಅದನ್ನೇ ಸೇಮ್ ಫಾಲೋ ಮಾಡಿ. ಚಿಕ್ಕ ಅಳತೆ ಅದು ಉದ್ದ ತೋಳಿಗೆ ಮಾತ್ರ ವರ್ಕ್ ಆಗಲ್ಲ, ಅದು ತುಂಡ ತೋಳಿಗೆಲ್ಲ ಸೇಮ್ ವರ್ಕ್ ಆಗುತ್ತೆ. ಸೇಮ್ ಅಳತೆನ ಯಾವುದೇ ಚೇಂಜಸ್ ಇರಲ್ಲ ತೋಳಿನ ಡೌನಿಂಗು. ನೀವು ಯಾವುದೇ ತೋಳು ಕಟಿಂಗ್ ಮಾಡಿದ್ರು ಕೂಡ ನಾನು ಇಲ್ಲಿ ಏನು ಬರ್ಕೊಟ್ಟಿದ್ದೀನೋ ಇದನ್ನ ನಾನು ಕಚಪಚ ಮಾಡಿದ್ದೀನಿ, ನೀವು ಅದನ್ನ ನೀಟಾಗಿ ಮಾಡ್ಕೊಳ್ಳಿ. ಇಲ್ಲೇನು ಬರ್ದಿದ್ದೀನೋ ಅದನ್ನು ನೀಟಾಗಿ ಬರ್ಕೊಂಡು ತೋ ಬಾಡಿ ಪಾರ್ಟ್ ಏನು ಕೊಟ್ಟಿದ್ದೀನಿ ಚಾರ್ಟು ಅದು ಮತ್ತು ಇದು ಇರಲೇಬೇಕು. ನೀವು ನೋಡ್ಬೋದು ಒಂದ್ಸಲ. ಈಗ ಒಂದು ಬ್ಲೌಸ್ ಅಳತೆ ಬ್ಲೌಸ್ ಕೊಟ್ಟವ್ರೆ ಅಂದರೆ ನೀವು ಯಾವ ಅಳತೆ ಚೆಸ್ಟು ನೋಡ್ಕೊಳ್ಳಿ ಫಸ್ಟು. ಚೆ ಅಳತೆ ಬ್ಲೌಸಲ್ಲಿ ಚೆಸ್ಟು ಎಷ್ಟೈತೆ ಅಂತ ನೋಡ್ಕೊಳ್ಳಿ. ಅಷ್ಟು ನೋಡಿಕೊಂಡು ಬ್ಲೌಸ್ ಲೆಂತ್ ಕೌಂಟ್ ಆಗಲ್ಲ, ಚೆಸ್ಟ್ ಎಷ್ಟೈತೆ ಅನ್ನೋದನ್ನು ಬಾಡಿ ಪಾರ್ಟ್ಗೆ ಹೋಗಿ ಬಾಡಿ ಅಳತೆ ಏನು ಕೊಟ್ಟಿದ್ದೀನಿ ಅದ್ರಲ್ಲಿ ನೋಡ್ಕೊಳ್ಳಿ. ಅದ್ರಲ್ಲಿ ನೋಡ್ಕೊಂಡು ಆಮೇಲೆ ತೋಳಿನ ಉದ್ದ ನೋಡ್ಕೊಳ್ಳಿ ಅಳತೆ ಬ್ಲೌಸಲ್ಲಿ. ಡೌನಿಂಗ್ ಎಷ್ಟು ತೆಗಿಬೇಕು ಅಂತ ಇಲ್ಲಿ ಸಿಕ್ಕೋಗುತ್ತೆ ನಿಮಗೆ, ಗೊತ್ತಾಯ್ತಾ?
ಸರಿ.
ಈಗ ಅಳತೆ ಬ್ಲೌಸ್ನಲ್ಲಿ ಏನಿರುತ್ತೆ ತೋಳಿನ ಉದ್ದ ನೋಡ್ಕೊಳ್ಳಿ, ಡೌನಿಂಗ್ ಇಲ್ಲಿರುತ್ತೆ. ಬಾಡಿ ಪಾರ್ಟ್ ನೋಡ್ಕೊಳ್ಳಿ. ಇದು ಇದು ಏನು ನಿಮಗೆ ಚೆಸ್ಟ್ ಎಷ್ಟು ತೊಗೊಬೇಕು, ಶೋಲ್ಡರ್ ಎಷ್ಟು ತೊಗೊಬೇಕು, ಆರ್ಮೋಲ್ ಎಷ್ಟು ತೊಗೊಬೇಕು ಅನ್ನೋದು ಅಲ್ಲಿ ಸಿಗುತ್ತೆ. ಎರಡು ಒಂದು ಕಡೆ ಇತ್ತು ಅಂದರೆ ನೀವು ಆರಾಮಾಗಿ ಒಂದು ಇದನ್ನ ಅದನ್ನು ಎರಡು ನೋಡ್ಕೊಬೇಕು. ತೋಳಿನ ನೋಡ್ಕೊಂಡು ಇದನ್ನ ನೋಡ್ಕೊಳ್ಳಿ, ಬಾಡಿ ಪಾರ್ಟ್ ನೋಡಿಕೊಂಡು ಬ್ಲೌಸ್ದ ಬಾಡಿ ಪಾರ್ಟ್ ಚೆಸ್ಟ್ ಎಷ್ಟಿರುತ್ತೆ ನೋಡ್ಕೊಂಡು ಅದನ್ನ ನೋಡ್ಕೊಳ್ಳಿ. ಅದನ್ನ ನೋಡ್ಬಿಟ್ಟು ಒಂದು ನಿಮ್ಗೆ ಹೆಂಗೆ ಬರುತ್ತೋ ಹಂಗೆ ಕಟ್ ಮಾಡಿ ತೋರಿಸಿ ಹೆಂಗೆ ಬಂದೈತೆ ಅಂತ ನಾನು ಹೇಳ್ತೀನಿ. ಈಗ ತಗೊಂಬೋಗಿ ಪೆಟ್ಟಿಕೊಟ್ಟು ತೋರಿಸ್ಬಿಡೋಣ. ಇದನ್ನ ಹೊಲ್ದ್ರಲ್ಲ ಬೇಬಿದು ಫ್ರಾಕು, ನಿಂದೆಲ್ಲಮ್ಮ ಬೇಬಿ ಫ್ರಾಕು ಹೊಲಿಲಿಲ್ವಾ?
ಫಿನಿಶ್ ಮಾಡಲಿಲ್ಲ. ಗ್ರೀನ್ ತೊಗೊಂಡಿದ್ದು ನಿಂದೆಲ್ಲ ಆಯ್ತು.
ಎಲ್ಲ ಬೇಬಿ ಹ್ಞೂ ನಿನ್ನ ಪೆಟಿಕೋಟ್ ಬಂದೈತೆ ಕೊಡು ಚೆನ್ನಾಗಿ. ನಿಂದು ನಿನ್ನ ನೆನ್ನೆ ಇದನ್ನು ಸ್ಟಿಚ್ ಮಾಡ್ದಲ್ಲ ತಮ್ಮಗ, ಇವಾಗ ತಂದಿದ್ಲಲ್ಲ ನೋಡಿ ಇದು ಬೇಬಿ ಇದನ್ನ ಎಲ್ಲಮ್ಮ ಇದು ಲಾಡಿದಾರ, ಲಾಡಿದಾರ ಹಾಕ್ಬೇಕು ತಾನೇ?
ಒಂದು ಪದ್ಧತಿ ಬಂತ ಒಂದು ಪಟ್ಟಿ ಇತ್ತಲ್ಲ ಒಂದು. ಹ್ಞೂ, ಅದೇ ಒಳಗಡೆಯಿಂದ ಮೇಲಕ್ಕೆ ಇನ್ ಮಾಡ್ಬೇಕಾಗಿತ್ತು.
ಲಾಡಿದಾರ ಎಲ್ಲಿಟ್ಟಿದ್ಯಾ?
ಮತ್ತು ಬೇಬಿ ಫ್ರಾಕ್ ಇದ್ರಲ್ಲಿ ಬ್ಲ್ಯಾಕಲ್ಲಿ ಇದೆ ನೋಡಿ, ಬ್ಲ್ಯಾಕಲ್ಲಿ ತೊಗೊಳ್ಳಿ, ಬ್ಲ್ಯಾಕಲ್ಲಿ ಎಲ್ಲ ಇದೆ.
ನೋಡಿ, ಪೆಟಿಕೋಟ್ ತುಂಬ ಚೆನ್ನಾಗಿ ಹ್ಞೂ ಅವಳು ಹಾಕಿದ್ದಾಳ.
ಹ್ಞೂ, ರೆಡ್ ಇದೆ.
ನೋಡಿ, ಇದು ಸ್ಟೂಡೆಂಟು ರೇಖಾ ಅಂದ್ಬಿಟ್ಟು.
ಏನ್ ಬಟ್ಟೆ ಅಕ್ಕ ಇದು?
ಯಾಕಮ್ಮ ಇಷ್ಟು ಕರೆಕ್ಟಾಗಿ ಗಂಟಾಕ್ಬಿಟ್ಟಿದ್ಯಾ ರೇಖಾ? ಇಲ್ಲಿ ಗಂಟಾಕ್ಬಿಟ್ಟಿದ್ಯಾ ಯಾಕೆ?
ಅದು ಹೋಗ್ಬಿಟ್ಟ.
ಅಷ್ಟೇ ಸಾಕು ಅಂತನಾ?
ಹ್ಞೂ ಸಾಕು, ನಮ್ಮಮ್ಮ ಸಣ್ಣ ಇದ್ದಾರಲ್ಲ ಅದು.
ಹ್ಞೂ, ಇದು ರೇಖಾ ಅಂದ್ಬಿಟ್ಟು ಹೊಲ್ದಿದ್ದಾಳೆ, ತುಂಬ ಚೆನ್ನಾಗಿ. ಮಿಷಿನೇ ತುಳಿಯೋಕೆ ಬರ್ತಿರ್ಲಿಲ್ಲ. ಅಂದರೆ ಅವಳ ಹತ್ರ ಟೇಬಲ್ ಟಾಪ್ ಇತ್ತು, ಟೇಬಲ್ ಟಾಪಲ್ಲಿ ಸ್ಟಿಚ್ ಮಾಡ್ತಿದ್ಲು. ಈಗ ಹೊಲ್ದಿರೋದು ತಿರ್ವಾಕೈತೆ ಸರಿ. ಪೆಟಿಕೋಟ್ ಸ್ಟಿಚ್ ಮಾಡಿದಾಳೆ. ರೇಖಾ ಬಂತಲ್ವಾ ನಿಂಗೆ ಪೆಟಿಕೋಟ್ ಫುಲ್ಲು? ಯಾರಿಗೆ ಬೇಕಾದ್ರೂ ಹೊಲಿತೀಯಾ? ಯಾವ ಅಳತೆಗೆ ಬೇಕಾದ್ರೂ ಹೊಲಿತೀಯಾ? ಹ್ಞೂ ಸರಿ. ಇದು ಪೆಟಿಕೋಟ್ ರೇಖಾ ಅಂದ್ಬಿಟ್ಟು ಹೊಲ್ದಿದ್ದಾಳೆ. ಹ್ಞೂ, ಎತ್ತಿಟ್ಕೊ ಕೊ, ನಾನು ಹೇಳ್ದೆ ತಾನೆ.
ಕವರಲ್ಲಿ ಇದೆ, ಅವ್ರ ಮನೇಲಿದೆ ಅಂದ್ರೆ ಪ್ಯಾಕು.
ಮತ್ತು ಇದನ್ನ ಬಂದು ಪದ್ಮ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾಳೆ. ಇವಳು ಹೊಲಿಯಕ್ಕೆ ಬರ್ತಿತ್ತು ಆಲ್ರೆಡಿ, ಸುಮ್ಮನೆ ಹೇಳ್ಕೊಟ್ಟಿದ್ದೀನಿ. ಸ್ಟಿಚ್ ಮಾಡಿದ್ದಾಳೆ.
ನಂದೇನು ಬೇಡ.
ಯಾರ್ದು ಮುಖ ತೋರಿಸ್ತಿಲ್ಲ ಕೊಡು. ಇದನ್ನ ಬಂದು ಜ್ಯೋತಿ ಅಂದ್ಬಿಟ್ಟು, ಇವಳಿಗೂ ಏನು ಸ್ಟಿಚ್ ಬರ್ತಾ ಇರಲಿಲ್ಲ, ಆದರೂ ಸ್ಟಿಚಿಂಗ್ ಮಾಡಿದ್ದಾಳೆ. ನೋಡ್ಬೋದು ಇಲ್ಲೆಲ್ಲ ಏನು ಯಾವ ಥರ ಸ್ಟಿಚಿಂಗ್ ಎಲ್ಲ ಮಾಡಿದ್ದಾರೆ ಅಂದ್ಬಿಟ್ಟು ನೋಡಿ. ಇವರು ಹೊಸ ಕಲಿಕೆ. ಇಲ್ಲ, ಚೆನ್ನಾಗಿ ಮಾಡಿದ್ಯಾ, ಚೆನ್ನಾಗಿ ಹೊಲ್ದಿದ್ಯಾ. ಇಷ್ಟು ಹೊಲ್ದ್ರೆ ಬರುತ್ತೆ ಅಂತ ಅರ್ಥ. ಫಸ್ಟು ಒಂದು ಪಾಪುದು ಫ್ರಾಕ್ ಹೊಲ್ದಿದ್ದಾರೆ, ಅದರಲ್ಲಿ ಜ್ಯೋತಿ ಹೊಲ್ದಿಲ್ಲ, ಇನ್ನು ಮಿಕ್ಕಿದವ್ರು ಹೊಲ್ದ್ರು. ಪೆಟಿಕೋಟ್ ಎಲ್ಲ ಚೆನ್ನಾಗಿ ಹೊಲ್ದಿದ್ರು. ಇವತ್ತು ಬ್ಲೌಸ್ ಇದು ಪ ತನುಜ, ನೀನು ಬ್ಲೌಸ್ ತಗೊಂಬ. ಹಾಂ, ಈಗೆಲ್ಲ ನೋಟ್ಸ್ ಕ್ಲೀನಾಗಿ ಬರ್ಕೊಂಡ್ ಹೋಗ್ರಿ. ಅದು ನಾನೇನು ಕೊಟ್ಟಿದ್ದೀನಿ, ಮೂರು ಜನನೂ ಬರ್ಕೊಳ್ಳಿ. ಇದನ್ನ ಕಟಿಂಗ್ ಮಾಡಿಸ್ಕೊಂಡು ಹೋಗಿದ್ರು ಮಗಳಿಗೆ ಅಂದ್ಬಿಟ್ಟು ತನುಜ ಅಂತ. ಬ್ಲೌಸ್ ಆಲ್ರೆಡಿ ಇವ್ರು ಸ್ಟಿಚ್ ಮಾಡ್ತಾರೆ, ಸುಮ್ಮನೆ ಇದು ಲಾಸ್ಟ್ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಅನ್ನೋ ಕಾರಣಕ್ಕೆ ಬಂದಿದ್ರು. ಇದು ಅವ್ರ ಮಗಳಳತೆಗೆ ಏನು ಬೋಟ್ನೆಕ್ಕನ್ನು ಕಟಿಂಗ್ ಮಾಡಿ ಚಂದ ತೋರಿಸಿಲ್ಲ, ಅವಳಿಂದ ಹೊಲಿತಾ ಇದ್ದಾಳಲ್ಲ ಕಂಪ್ಲೀಟ್. ಚಂದು ಯಾಕಮ್ಮ ಕಂಪ್ಲೀಟ್ ಮಾಡಿಲ್ಲ ನಿನ್ನ ಪೆಟಿಕೋಟು? ಮಾಡು, ಸ್ಟಿಚ್ ಮಾಡ್ಕೊಂಡ್ ಬಂದಿದ್ದಾರೆ. ಇದು ಥ್ರೆಡ್ ಪೈಪಿಂಗ್ ಅದೇ ಹೊಸ್ಪದಪ್ಪ ಇದು ನೀನು ಅಷ್ಟೇ. ಓ, ಇದು ಹೊಲ್ಕೊಂಬ, ಇದು ಕೆಳಗಡೆ ಯಾಕೆ ಕೊಟ್ಟಿಲ್ಲ ನೀನು?
ಅದು ಮರ್ತ್ಬಿಟ್ಟೆ ಅವತ್ತು. ನೆನ್ನೆ ಇದು ಕೆಟ್ಟ ಹೋಗಿದ್ದ ದಿವಸನೇ ಮಾಡಿದ್ರೆ ಸರೋಗಿರೋದಕ್ಕ. ಇವಾಗ ಅದಕ್ಕೆ ಏನು ಮಾಡೋಣ ಅಂತ ಗೊತ್ತಾ?
ಹ್ಞೂ, ಪರವಾಗಿಲ್ಲ ಬಿಡು.
ಇಷ್ಟಕ್ಕೆ ಇಲ್ಲಿ ಮಾಡ್ಕೊಂಬಿಡೋಣ.
ಆ ಹಾಂ, ಹಂಗಲ್ಲ
ಇಲ್ಲಿ ಸ್ಟಿಚ್ ಹಾಕಿದ್ದೀನಿ. ಇದು ಹೆಂಗೋ ಒಳಗೆ ಹೋತದಲ್ಲಕ್ಕ.
ಅಲ್ಲ, ನೀನು ಇಷ್ಟು ಇಷ್ಟು ಮಾಡಬೇಕು ಅಂದರೆ ನಂಗೆ ಇಷ್ಟು ಬೇಕು. ನೀವು ಇಷ್ಟು ತೆಗೆದ್ಬಿಟ್ಟು ಬೇರೆ ಅಟ್ಯಾಚ್ ಈಗೇನು ಮಾಡ್ತಾ ಇಲ್ಲ ಅಲ್ವಾ? ಇಷ್ಟಕ್ಕೆ ನೀಟಾಗಿ ಮಾರ್ಕ್ ಹಾಕೊಂಬಿಟ್ಟು ಇದನ್ನ ಮಾಡಿಬಿಟ್ಟು ಇದನ್ನ ನನಗೆ ಉಳಿಸ್ಕೊಳೋಣ ಬಿಡು.
ಅದಕ್ಕೇನೆ.
ಮಧ್ಯಕ್ಕೆ ನೀನು ಉಕ್ಸ್ ಈ ಮತ್ತೆ ಇಲ್ಲಿಗೆ ಬ್ಯಾಕಲ್ಲಿ ಉಕ್ಸಾ ಫ್ರಂಟಲ್ಲಿ ಉಕ್ಸಾ, ಮತ್ತೆ ಇಲ್ಲೂ ಕಟ್ ಮಾಡಬೇಕು ನಾವು.
ಬ್ಯಾಕಲ್ಲಿ ಉಕ್ಸು. ಹ್ಞೂ.
ಇಲ್ಲಿ ಕಟ್ ಮಾಡೋಣ, ಇಲ್ಲಿ ಬೇಡವಾ? ಇಲ್ಲಿ ಇಲ್ಲಿ ಏನು ಬಟನ್ ಅವು ಕ್ಲೋಸೇ ಇರಲಿ, ಇಲ್ಲಿ ಮಾತ್ರ ಕೊಡೋಣವಾ?
ಅಲ್ಲಿ ಕೊಡೋಣ ಬಿಡಕ್ಕ.
ಹ್ಞೂ, ಇಲ್ಲಿ ಮಾತ್ರ ಬಟನ್ನು ಇದು ಮಾಡ್ಕೊಂಬಂದಿದ್ದಾರೆ. ಇದು ನೀನು ಸರಿಯಾಗಿ ಹಾಕಿಲ್ಲ ಸ್ಟಿಚ್ಚು. ನಾನು ಏನು ಹೇಳಿದ್ದೆ, ಎಡ್ಜಿಗೆ ಹಾಕು ಅಂತ. ಎಡ್ಜಿಗೆ ಹಾಕ್ಬೇಕು ನೀನೀಗ.
ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು, ಹಾಕಿದ್ದೀನಿ.
ಹ್ಞೂ, ಈಗ ಎಡ್ಜಿಗೆ ಸ್ಟಿಚ್ ಹಾಕು ನೀಟಾಗಿ. ಒಂದು ಸ್ಕೆಚ್ ಪೆನ್ ತಗೊಂಬೋಗು, ನಾನು ಹಾಕ್ಕೊಡ್ತೀನಿ.
ನಾನು ತಂದಿಲ್ಲ ಸ್ಕೆಚ್ ಪೆನ್ನು.
ಅಲ್ಲವೇ ಮಸ್ತಾನ ಕೊಡು. ಹ್ಞೂ, ಇದನ್ನ ಹಾಕು. ಅಲ್ಲ, ಇದ್ರ ಇದ್ರಾಗ ಬರಲ್ಲ ನೋಡಿ. ಈ ಎಡ್ಜಿಗೆ ನೀನು ಹಾಕ್ಬೇಕೀಗ ಸ್ಟಿಚ್ಚು. ಹಾಂ, ನೀಟಾಗಿ ಎಡ್ಜಿಗೆ ಹಾಕಬೇಕು.
ಹ್ಞೂ
ಕ್ಯಾನ್ವಾಸ್ ಮೇಲೆ ಸ್ಟಿಚಿಂಗ್ ಬರಬೇಕು ನೀನು ಮಾಡೋದು. ನೋಡಿ, ಈ ಥರನೇ ಬರಲಿ, ಆವಾಗಲೇ ಫಿನಿಶಿಂಗ್, ಲಾಸ್ಟ್ ಫಿನಿಶಿಂಗ್ ಚೆನ್ನಾಗಿ ಬರೋದು. ಇಲ್ಲೆಲ್ಲ ನಾನು ಒಂದು ಸ್ವಲ್ಪ ಇಲ್ಲಿ ನೀನು ಕರೆಕ್ಟಾಗಿ ಮಾಡಿಲ್ಲ ಇಲ್ಲಿ ಇದನ್ನು ಏನನ್ನ ನೋಡು. ಅದಕ್ಕೆ ಈ ಕಡೆನೂ ಒಂದು ಸ್ವಲ್ಪ ಇಲ್ಲಿ ಹಾಕಿದ್ದೀನಿ, ಇಲ್ಲೂ ಹಾಕಿದ್ದೀನಿ. ನೀಟಾಗಿ ಸ್ಟಿಚ್ ಮಾಡು. ಮತ್ತು ಇದನ್ನೇನು ಮಾಡಬೇಕು ಗೊತ್ತಾ, ನೀನು ಉಲ್ಟಾ ತಿರುಗಿಸೋಕ್ಕಾಗಲ್ಲ ಇದನ್ನು. ಉಲ್ಟಾ ನೀನು ಎರಡು ಬೇರೆ ಬೇರೆ ಹೊಲಿಬೇಕಾಗಿತ್ತು ಮಗ. ಈಗ ಹೆಂಗೆ ಉಲ್ಟಾ ತಿರುಗಿಸ್ತಿ? ಇದೇ ಬೇರೆ ಪೀಸು, ಇದೇ ಬೇರೆ ಪೀಸ್ ಮಾಡಬೇಕು. ತೆಗೆದ್ಬಿಡು ನೀನು, ಇನ್ನೂ ಏನು ಕಟ್ ಮಾಡಿಲ್ವಲ್ಲ, ತೆಗಿ, ನಾನು ಹೇಳ್ಕೊಡ್ತೀನಿ. ಬೇರೆದೇ ಹಾಕೋಣ ಕ್ಯಾನ್ವಾಸ್. ತೆಗೆದ್ಬಿಡು ಇದು ಹೊಲ್ ಹೊಲಿಗೆ ಬಿಚ್ಚು. ನಾನು ಇದೇ ಬೇರೆ ಪೀಸು ಮಾಡ್ಕೊಬೇಕು ನೀನು, ಆಮೇಲೆ ಇದೇ ಬೇರೆ ಪೀಸ್ ಮಾಡ್ಕೊಬೇಕು.
ಹ್ಞೂ.
ಬಿಚ್ಚು, ನಾನು ಬೇರೆದೇ ಹಾಕ್ಕೊಡ್ತೀನಿ. ಇಲ್ಲಿ ಕುಚ್ಚು ಕಟ್ತಾ ಇದ್ದಾರೆ ಇಬ್ಬರು, ಕುಚ್ಚು ಕಟ್ಟೋದನ್ನು ಎಳಿಸ್ಕೊತಾ ಇದ್ದಾರೆ. ಅಲ್ಲಿ ಈಗ ನೋಟ್ಸ್ ಮಾಡ್ಕೊತಾರೆ. ನಾನು ಏನು ಕ್ಲಾಸಸ್ ಹೇಳಿದೆ ಅದನ್ನು ನೋಟ್ಸ್ ಮಾಡ್ಕೊತಾರೆ ಅಲ್ಲಿ ಕೂತ್ಕೊಂಡೆಲ್ಲ.